ಹಾಯ್ ಗೆಳೆಯರೇ, ಎಲ್ಲರಿಗೂ ನಮಸ್ಕಾರ. ಇಂದಿನ ಕತೆ ಪ್ರೀತಿಯ, ನಿಸರ್ಗದ ಮತ್ತು ಮನಸ್ಸುಗಳನ್ನು ಒಗ್ಗೂಡಿಸುವ ಒಂದು ಸುಂದರ ಪ್ರಯಾಣದ ಕತೆ. ಪ್ರಿಯಾ ಮತ್ತು ರಘು ಅವರ ಕತೆ. ರಘು ಒಂದು ನಗರದಲ್ಲಿ ಕೆಲಸ ಮಾಡುತ್ತಿದ್ದ ಯುವಕ. ದಿನನಿತ್ಯದ ಕೆಲಸದ ಒತ್ತಡದಿಂದ ಸ್ವಲ್ಪ ವಿಶ್ರಾಂತಿಗಾಗಿ ಒಂದು ಶಾಂತ ಹಳ್ಳಿಗೆ ಪ್ರವಾಸ ಹೋಗಲು ನಿರ್ಧರಿಸುತ್ತಾನೆ. ಹಳ್ಳಿಯ ಗಾಳಿ, ಹಸಿರಿನ ಹೊಲಗಳು ಮತ್ತು ಹಕ್ಕಿಗಳ ಕೂಗಿನೊಂದಿಗೆ ತುಂಬಿದ ಬೆಳಗಿನ ಹೊತ್ತು ಅವನಿಗೆ ಹೊಸ ಉಸಿರಿನಂತೆ ಅನ್ನಿಸುತ್ತಿತ್ತು. ಆ ದಿನ ಬೆಳಿಗ್ಗೆ ರಘು ಹಳ್ಳಿಯ ಹಳೆಯ ಕೆರೆಯತ್ತ ನಡೆಯುತ್ತಿದ್ದಾಗ ಮಿಂಚಿನಂತೆ ಹೊಳೆಯುವ ನೀರಿನ ಮಧ್ಯೆ ತಣ್ಣನೆಯ ಸ್ನಾನದಲ್ಲಿ ಆಟವಾಡುತ್ತಿದ್ದ ಸುಂದರ ಯುವತಿಯನ್ನು ನೋಡುತ್ತಾನೆ. ಆಕೆ ಪ್ರಿಯಾ. ಆ ಕ್ಷಣದಲ್ಲಿ ಅವನ ಹೃದಯದಲ್ಲಿ ಹೊಸ ಚಲನವಲನ ಮೂಡುತ್ತದೆ. ಪ್ರಿಯಾ ನೀರಿನಿಂದ ಹೊರಬಂದು ತನ್ನ ಹಚ್ಚಹಸಿರಾದ ಸೀರೆಯ ಅಂಚು ಹಿಡಿದು ಕಲ್ಲಿನ ಮೇಲೆ ಕುಳಿತಾಗ ಅವರಿಬ್ಬರ ಕಣ್ಣುಗಳು ಒಂದರನ್ನೊಂದು ಭೇಟಿಯಾದವು. ಆ ಕ್ಷಣ ಮಾತ್ರದ ದೃಷ್ಟಿಯೇ ಹೃದಯದಲ್ಲಿ ಶಾಶ್ವತ ಗುರುತು ಬಿಡುತ್ತದೆ. ಸಂಜೆಯ ವೇಳೆಯಲ್ಲಿ ರಘು ಹಳ್ಳಿಯ ಕಾಫಿ ಅಂಗಡಿಯಲ್ಲಿ ಚಹಾ ಕುಡಿಯುತ್ತಿದ್ದಾಗ ಅಲ್ಲಿ ಪ್ರಿಯಾ ತನ್ನ ಸ್ನೇಹಿತೆಯೊಂದಿಗೆ ಬರುತ್ತಾಳೆ. ಇಬ್ಬರ ಕಣ್ಣುಗಳು ಮತ್ತೆ ಭೇಟಿಯಾಗುತ್ತವೆ, ನಗು ಮೂಡುತ್ತದೆ ಮತ್ತು ಅಲ್ಲಿ ಅವರ ಕತೆ ಆರಂಭವಾಗುತ್ತದೆ. ಪರಿಚಯದ ಮಾತುಗಳಲ್ಲಿ ಪ್ರಿಯಾ ಹಳ್ಳಿಯ ಶಾಲೆಯ ಶಿಕ್ಷಕಿಯೆಂದು, ರಘು ನಗರದಿಂದ ಬಂದ ಪ್ರವಾಸಿಗನೆಂದು ತಿಳಿಯುತ್ತದೆ. ಮಾತಿನಲ್ಲೇ ನಿಸರ್ಗದ ಸೌಂದರ್ಯ, ಜೀವನದ ಸರಳತೆ ಮತ್ತು ಮನಸ್ಸಿನ ಶಾಂತಿಯ ಬಗ್ಗೆ ಇಬ್ಬರೂ ಮಾತನಾಡುತ್ತಾರೆ. ಆ ಸಂಭಾಷಣೆಗಳಲ್ಲಿ ತಿಳಿಯದೇ ಪ್ರೀತಿಯ ಬಣ್ಣ ಅರಳುತ್ತದೆ. ಮುಂದಿನ ದಿನಗಳಲ್ಲಿ ಇಬ್ಬರೂ ಹಳ್ಳಿಯ ಸುತ್ತು ನಡೆಸುತ್ತಾರೆ. ಹೊಲಗಳಲ್ಲಿ ನಡೆಯುವುದು, ತೋಟದ ಹೂಗಳನ್ನು ನೋಡುವುದು, ಮಳೆಯಲ್ಲೇ ನಗುತ್ತಾ ಓಡುವುದು ಇವೆಲ್ಲವುಗಳಲ್ಲಿ ಅವರ ಹೃದಯಗಳು ಹತ್ತಿರವಾಗುತ್ತವೆ. ಒಂದು ಸಂಜೆ ಅವರು ಕೆರೆಯ ದಡದ ಮೇಲೆ ಕುಳಿತು ಸೂರ್ಯಾಸ್ತವನ್ನು ನೋಡುತ್ತಿದ್ದರು. ಮೌನದ ಮಧ್ಯೆ ಗಾಳಿ ಅವರ ಕೂದಲಲ್ಲಿ ಆಟವಾಡುತ್ತಿದ್ದಿತು. ಪ್ರಿಯಾ ನಿಧಾನವಾಗಿ ಹೇಳಿದಳು, ನಿಸರ್ಗ ಎಷ್ಟು ಸುಂದರ ಅಲ್ವೇ ರಘು? ಕೆಲವೊಮ್ಮೆ ಮನುಷ್ಯರ ಮನಸ್ಸು ಕೂಡ ಹೀಗೆ ಶಾಂತವಾಗಿರಬೇಕು. ರಘು ನಗುತ್ತಾ ಹೇಳಿದ, ಆ ಶಾಂತಿಯನ್ನು ನಾನು ನಿನ್ನ ಕಣ್ಣಿನಲ್ಲಿ ನೋಡುತ್ತಿದ್ದೇನೆ ಪ್ರಿಯಾ. ಆ ಮಾತು ಕೇಳಿ ಆಕೆ ನಾಚಿಕೊಂಡು ಕಣ್ಣಜ್ಜಿದಳು. ಆ ಕ್ಷಣದಲ್ಲಿ ಭಾವನೆಗಳೇ ಮಾತನಾಡುತ್ತಿದ್ದವು. ಅವರು ಹಳ್ಳಿಯ ಬೆಟ್ಟದ ತುದಿಯತ್ತ ಪ್ರಯಾಣ ಮಾಡಿದರು. ಸಣ್ಣ ಗುಹೆಯೊಂದರಲ್ಲಿ ಮಳೆಯ ತೇವದಿಂದ ತಪ್ಪಿಸಿಕೊಳ್ಳಲು ಇಬ್ಬರು ತಂಗಿದರು. ಗಾಳಿಯ ಶಬ್ದ, ಮಳೆಯ ತುಂತುರು ಮತ್ತು ಆ ಕ್ಷಣದ ಉಷ್ಣತೆ ಪ್ರೀತಿಯ ಮೌನ ಕಥೆಯಾಗಿ ಪರಿವರ್ತಿತವಾಯಿತು. ಅಲ್ಲಿ ಅವರು ತಮ್ಮ ಕನಸುಗಳು, ಆಸೆಗಳು, ಜೀವನದ ಮಾರ್ಗದ ಬಗ್ಗೆ ಮಾತನಾಡಿದರು. ರಘು ಹೇಳಿದ, ನಗರದ ಮಧ್ಯೆ ಈ ಶಾಂತಿಯನ್ನು ಕಂಡುಹಿಡಿಯಲು ವರ್ಷಗಳೇ ಬೇಕು. ಆದರೆ ನೀನು ಬಂದ ಕ್ಷಣದಲ್ಲಿ ಎಲ್ಲವೂ ಸುಂದರವಾಗಿದೆ. ಪ್ರಿಯಾ ನಗುತ್ತಾ ಹೇಳಿದಳು, ಅದು ನಿಸರ್ಗದ ಮಾಯೆ ಇರಬಹುದು, ಅಥವಾ ನನ್ನ ಕಣ್ಣಲ್ಲಿ ಕಂಡ ಪ್ರೀತಿ ಇರಬಹುದು. ಇಬ್ಬರೂ ಪರಸ್ಪರ ಕಣ್ಣಲ್ಲಿ ನೋಡಿ ನಗು ಮಾಡಿದರು.
ಯಾವುದೇ ಶಬ್ದವಿಲ್ಲದ ಶುದ್ಧ ಪ್ರೀತಿ ಅಲ್ಲಿ ಬೆಳಗಿತ್ತು. ರಾತ್ರಿ ಬಂದಾಗ ಅವರು ಗುಹೆಯ ಹೊರಗೆ ಬೆಂಕಿ ಹಚ್ಚಿ ಕುಳಿತು ನಕ್ಷತ್ರಗಳನ್ನು ನೋಡುತ್ತಿದ್ದರು. ಪ್ರಿಯಾ ತನ್ನ ಸೀರೆಯ ಅಂಚಿನಿಂದ ಗಾಳಿಯ ತಂಪನ್ನು ತಡೆಯುತ್ತಾ ನಗುತ್ತಿದ್ದಳು. ರಘು ನಿಧಾನವಾಗಿ ಕೇಳಿದ, ಈ ಕ್ಷಣ ನಿನಗೆ ನೆನಪಾಗುತ್ತದೆಯಾ ಮುಂದಿನ ದಿನಗಳಲ್ಲಿ? ಪ್ರಿಯಾ ಉತ್ತರಿಸಿದಳು, ಈ ರಾತ್ರಿ ನನ್ನ ಬದುಕಿನ ಅತ್ಯಂತ ಸುಂದರ ನೆನಪು. ಅವರು ಆ ರಾತ್ರಿ ಮಾತು, ನಗು ಮತ್ತು ಹೃದಯದ ನಿಜವಾದ ಭಾವನೆಗಳಿಂದ ತುಂಬಿದ ಕ್ಷಣಗಳನ್ನು ಹಂಚಿಕೊಂಡರು. ಯಾವುದೇ ಅಸಭ್ಯತೆಯಿಲ್ಲದ ಶುದ್ಧ ಪ್ರೀತಿ, ಮನಸ್ಸುಗಳನ್ನು ಜೋಡಿಸುವ ನಿಶ್ಶಬ್ದ ಬಾಂಧವ್ಯ. ಬೆಳಿಗ್ಗೆ ಸೂರ್ಯೋದಯದ ಹೊಳಪಿನಲ್ಲಿ ಇಬ್ಬರು ಗುಹೆಯಿಂದ ಹೊರಬಂದರು. ಪ್ರಿಯಾ ನಿಧಾನವಾಗಿ ಕೇಳಿದಳು, ನಿನ್ನ ಪ್ರಯಾಣ ನಾಳೆ ಮುಗಿಯುತ್ತದೆ ಅಲ್ವೇ? ರಘು ತಲೆಯಾಡಿಸಿ ಹೇಳಿದ, ಹೌದು. ಆದರೆ ಈ ಹಳ್ಳಿ, ಈ ನೆನಪು ಮತ್ತು ನೀನು ನನ್ನ ಹೃದಯದಲ್ಲಿ ಉಳಿಯುವೆ. ಕೊನೆಯ ಬಾರಿ ಕೆರೆಯ ದಡದ ಮೇಲೆ ನಿಂತು ಪರಸ್ಪರ ನೋಡಿಕೊಂಡರು. ಗಾಳಿಯೊಡನೆ ಆ ಕ್ಷಣ ಹೃದಯದಲ್ಲಿ ಬಿಟ್ಟ ಗುರುತು ಶಾಶ್ವತವಾಯಿತು. ರಘು ನಗರಕ್ಕೆ ಹಿಂದಿರುಗಿದರೂ ಅವನ ಹೃದಯದಲ್ಲಿ ಪ್ರಿಯಾ ಉಳಿದಳು. ಪ್ರಿಯಾ ಕೂಡ ಪ್ರತಿದಿನ ಸಂಜೆ ಆ ಕೆರೆಯ ದಡದಲ್ಲಿ ನಿಂತು ಅವನ ನೆನಪುಗಳಲ್ಲಿ ಮುಳುಗುತ್ತಿದ್ದಳು. ಅವರಿಬ್ಬರ ಪ್ರೀತಿ ಅಂತರದಿಂದ ದೂರವಾದರೂ ಮನಸ್ಸಿನಲ್ಲಿ ಜೀವಂತವಾಗಿಯೇ ಉಳಿಯಿತು. ನಿಜವಾದ ಪ್ರೀತಿ ಶರೀರದ ಹತ್ತಿರದಲ್ಲಲ್ಲ, ಮನಸ್ಸಿನ ನಂಟಿನಲ್ಲಿ. ಅವರ ಕಥೆಯು ಅದಕ್ಕೆ ಜೀವಂತ ಸಾಕ್ಷಿಯಾಯಿತು. ಈ ಕಥೆ ಇಲ್ಲಿಗೆ ಮುಕ್ತಾಯವಾಗುತ್ತದೆ. ಧನ್ಯವಾದಗಳು.